Kirathaka Rockingstaryash ನಟನೆಯ ಸೂಪರ್ ಹಿಟ್ ಸಿನಿಮಾ. ಹೊಟ್ಟೆ ಹುಣ್ಣಾಗುವಂತೆ ನಗಿಸುವ ಈ ಸಿನಿಮಾದಲ್ಲಿ ಪ್ರತಿ ಪಾತ್ರವೂ ತುಂಬಾ ಪ್ರಾಮುಖ್ಯತೆ ಪಡೆದಿದೆ. ಹೀರೋಯಿನ್ ಆಗಿ ನಟಿ ಓವಿಯಾ, ಹಿರಿಯ ನಟಿ ತಾರಾ, ಟಿಎಸ್ ನಾಗಾಭರಣ, ಸೀನಾ ಪಾತ್ರದಲ್ಲಿ ಡೇನಿಯಲ್ ಬಾಲಾಜಿ ಹಾಗೆ ಚಿಕ್ಕಣ್ಣ ಸೇರಿದಂತೆ ದೊಡ್ಡ ಬಳಗವೇ ಚಿತ್ರದಲ್ಲಿದೆ. ಇನ್ನು ಈ ಚಿತ್ರದ ಪ್ರಮುಖ ಆಕರ್ಷಣೆಯಂದ್ರೆ Yash ತಂಗಿ ರಾಜಿ ಪಾತ್ರ. ಹಾಗಾದ್ರೆ Yash ತಂಗಿಯಾಗಿ ಮಿಂಚಿದ್ದ ನಟಿ ಅರ್ಪಿತಾ ಈಗ ಹೇಗಿದ್ದಾರೆ ಗೊತ್ತಾ? Rockingstaryash ಈಗ ಪ್ಯಾನ್ ಇಂಡಿಯಾ ಸ್ಟಾರ್. ಕೆಜಿಎಫ್ ಬಳಿಕ Yash ಲಕ್ಕೆ ಬದಲಾಗಿದೆ. ಕಿರಾತಕ ಕೂಡ ಯಶ್ಗೆ ಹೊಸ ತಿರುವು ನೀಡಿದ ಸಿನಿಮಾ. ಕಾಮಿಡಿ, ಲವ್ ಸ್ಟೋರಿ, ಹಳ್ಳಿ ಸೊಬಗು, ಫ್ರೆಂಡ್ಶಿಪ್ ಎಲ್ಲವನ್ನ ಒಂದೇ ಚಿತ್ರದಲ್ಲಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿತ್ತು. ಎಷ್ಟೇ ಸಲ ನೋಡಿದ್ರೂ ಮತ್ತೆ ಮತ್ತೆ ನೋಡ್ಬೇಕು ಅನಿಸುವ ಕಿರಾತಕ ನಟ ಚಿಕ್ಕಣ್ಣಗೂ ಕೂಡ ಮಹತ್ತರ ತಿರುವು ನೀಡಿತು. ಈ ಸಿನಿಮಾದಲ್ಲಿ Yash ತಂಗಿ ರಾಜಿ ಪಾತ್ರ ನಿಮ್ಗೆಲ್ಲ ನೆನ್ಪಿರ್ಬೋದು. Yash ತಂಗಿಯಾಗಿ ನಟಿ ಅರ್ಪಿತಾ ದೇವರಾಜ್ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಆದ್ರೆ ಕಿರಾತಕ ಬಳಿಕ ನಟಿ ಅರ್ಪಿತಾ ಎಲ್ಲಿಯೂ ಹೆಚ್ಚಾಗಿ ಕಾಣಿಸಿಲ್ಲ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ ರಾಜಿ ರೀಲ್ಸ್ ಮೂಲಕ ಗಮನ ಸೆಳೆದಿದ್ದಾರೆ.
ಜಗಳ ಮಾಡ್ಬೇಕಾ ಮಾಡ್ಕೊಳ್ಳಿ, ಯಾರ್ ಬೇಡ ಅಂತ ಹೇಳಿದ್ರು. ಮಧ್ಯದಲ್ಲಿ ಎಂತಕ್ಕೆ ನಿಮ್ಮಮ್ಮ, ನಿಮ್ಮಪ್ಪ, ನಿಮ್ಮಕ್ಕ, ನಿಮ್ಮ ವಂಶ ಅಂತ ಹೇಳ್ತೀರಾ? ಎದುರುಗಡೆ ನಾವೇ ಇದೀವಿ ತಾನೇ, ಅವ್ರೆಂತಕ್ಕೆ ಉಪ್ಪಿನಕಾಯಿ ಹಾಕಕ್ಕ?
ಆದ್ರೆ ನಟಿ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ. ಇನ್ನು ನಟಿ ಅರ್ಪಿತಾ ದೇವರಾಜ್ ತಮ್ಮ ಇನ್ಸ್ಟಾಗ್ರಾಂ ಪ್ರೊಫೈಲ್ನಲ್ಲಿ ತಾನು ಕಲಾವಿದೆ, ಮ್ಯೂಸಿಕ್, ಡ್ಯಾನ್ಸರ್ ಲವ್ವರ್ ಅಂತ ಬರೆದುಕೊಂಡಿದ್ದಾರೆ. ನಟಿಯನ್ನ ನೋಡಿದ ನೆಟ್ಟಿಗರು Yash ತಂಗಿಯಾಗಿ ನಟಿಸಿದ್ದು ನೀವೇನಾ ಅಂತ ಕೇಳ್ತಿದ್ದಾರೆ. ಅಂದಹಾಗೆ ನಟಿ ಈಗ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಮಾಹಿತಿ ಸಿಕ್ಕಿಲ್ಲ. ಸದ್ಯಕ್ಕೆ ರೀಲ್ಸ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿದ್ದಾರೆ.